ಮಾಡೆಲ್ ಕಮ್ bollywood ನಟಿ Poonam Pandey ನಿಧನ. ಗರ್ಭಕಂಠ ಕ್ಯಾನ್ಸರ್ನಿಂದ ಮೂವತ್ತೆರಡು ವರ್ಷಕ್ಕೆ ಕೊನೆ ಉಸಿರೆಳೆದಿರುವಂತದ್ದು. ಈ ಸ್ಟೋರಿ ನಿಜವಾಗ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಆತಂಕವನ್ನ ತರಿಸುವಂತ ಸ್ಟೋರಿ ಇದಾಗಿದೆ. ನೋಡಿ, Poonam Pandey ಅನ್ನುವಂಥ ಸೆಲೆಬ್ರಿಟಿ ಸಾವನ್ನಪ್ಪಿರುವುದು ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ ಮಾರಣಾಂತಿಕ ಕಾಯಿಲೆಯಿಂದ. ಹಾಗಿದ್ರೆ ಈ ಕಾಯಿಲೆ ಯಾಕೆ ಬರುತ್ತೆ, ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಏನಕ್ಕೆ ಬರುತ್ತೆ, ಇದೆಲ್ಲವೂ ಕೂಡ ಪ್ರಶ್ನೆ. ವಿವಾದದ ಹೇಳಿಕೆಯಿಂದ ಗುರುತಿಸಿಕೊಂಡಿದ್ರು Poonam. ಉತ್ತರ ಪ್ರದೇಶದ ಕಾನ್ಪುರ ನಿವಾಸದಲ್ಲಿ Poonam ಸಾವನ್ನಪ್ಪಿದ್ದಾರೆ. ಕಳೆದ ಮೂರು ತಿಂಗಳಿಂದ ಗರ್ಭಕಂಠ ಕ್ಯಾನ್ಸರ್ನಿಂದ Poonam ಬಳಲ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೋಡಿ, ಸಾಯೋ ಮರುಕ್ಷಣದವರೆಗೂ ಫಿಸಿಕಲಿ ಸ್ಟ್ರಾಂಗ್ ಆಗೇ ಇದ್ರು Pandey. ಯಾವುದೇ ರೀತಿಯಾದಂತ ಸಮಸ್ಯೆ ಅವ್ರಿಗೆ ಕಾಣಿಸ್ಕೊಂಡಿರ್ಲಿಲ್ಲ. ಮತ್ತು ಅವ್ರು ನೋಡ್ತಿದ್ದಂತ ನಮಗೂ ಕೂಡ ಅವ್ರಿಗೆ ಯಾವುದೋ ಒಂದು ಕಾಯಿಲೆ ಇದೆ, ಯಾವುದೋ ಒಂದು ಕಾಯಿಲೆಯಿಂದ ಅವರು ಬಳಲುತ್ತಿದ್ದಾರೆ ಅಂತ ಅನಿಸ್ತಾನೆ ಇರ್ಲಿಲ್ಲ. ಅಷ್ಟು ಆಕ್ಟಿವ್ ಆಗಿದ್ರು. ನಾಲ್ಕು ದಿನದ ಹಿಂದೆ ಒಂದು ಪೋಸ್ಟ್ ಹಾಕ್ತಾರೆ ಅಂದ್ರೆ ನೀವು ಯೋಚನೆ ಮಾಡಿ, ಅವರು ಸ್ಟ್ರಾಂಗ್ ಆಗೇ ಇದ್ರು ಫಿಸಿಕಲಿ ಅಂಡ್ ಮೆಂಟಲಿ ಕೂಡ. ಲವಲವಿಕೆಯಿಂದಲೇ ಸಾವಿನ ಮನೆ ಸೇರಿದ್ದಾರೆ. ಸೊ ಇದು ತುಂಬಾನೇ ಆಘಾತವನ್ನ, ಆತಂಕ ತರುವಂತ ಸುದ್ದಿ. ಗರ್ಭಕಂಠ ಕ್ಯಾನ್ಸರ್ ಸಾವನ್ನ ತಂದಿದೆ. ಸಾವು ಬೆನ್ನೇರಿದ ಹೊರತು ಗರ್ಭಕಂಠದ ಲಕ್ಷಣ ಕಾಣಿಸೋದೇ ಇಲ್ಲ. ಹಾಗಿದ್ರೆ ಗರ್ಭಕಂಠ ಕ್ಯಾನ್ಸರ್ ಅಂದ್ರೆ ಏನು, ಯಾರಿಗ್ ಬರುತ್ತೆ, ಯಾವಾಗ ಬರುತ್ತೆ, ಇದರ ಅರಿವು ನಮಗ್ ಹೇಗಾಗತ್ತೆ, ಲಕ್ಷಣಗಳಿಗೇನಿದೆ, ಇದೆಲ್ಲವೂ ಕೂಡ ಈಗ ಪ್ರಶ್ನೆಯಾಗಿ ಹುಟ್ಕೊಳ್ತಾ ಇದೆ. ಇದೆಲ್ಲವೂ ಕೂಡ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಗರ್ಭಕಂಠ ಕ್ಯಾನ್ಸರ್ ನೋಡಿ, ಇಲ್ಲಿವರೆಗೂ ನಾವು ಗರ್ಭಕೋಶದ ಕ್ಯಾನ್ಸರ್ ಅಥವಾ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕಾಯಿಲೆಗಳ ಹೆಸರನ್ನ ಕೇಳಿದ್ದೀವಿ ಮತ್ತು ಅನುಭವಿಸಿದ್ದೀವಿ. ಆದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ, ತುಂಬಾ ಜನಕ್ಕೆ ಇದರ ಅರಿವಿಲ್ಲ. ಇದರ ಅರಿವು ಇರೋದು ಕೆಲವೇ ಕೆಲವು ಜನಕ್ಕೆ ಮಾತ್ರ. ಅಂದ್ರೆ ಗರ್ಭಕಂಠ ಕ್ಯಾನ್ಸರ್ ಅನ್ನೋದು ಹೆಣ್ಣು ಮಕ್ಕಳಿಗೆ ಮಾತ್ರ ಕಾಣಿಸ್ತಾ ಇರುವಂತ ಮಾರಣಾಂತಿಕ ಕಾಯಿಲೆ. ಇದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಕಾಯಿಲೆ.
ಈ ಬಜೆಟ್ನಲ್ಲೂ ಕೂಡ ವಿಶೇಷವಾಗಿ ಈ ಕ್ಯಾನ್ಸರ್ಗೆ ಅಂತ ಲಸಿಕೆಯನ್ನ ನೀಡಲಾಗಿದೆ, ವಿಶೇಷವಾದಂತ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಆದ್ರೆ ಇದರ ಅರಿವಿದೆಯಲ್ಲ, ಇದರ ಅರಿವು ಮೂಡಿಸುವಂತ ಕೆಲಸ ಆಗ್ತಾ ಇಲ್ಲ. ಇವತ್ತು ಒಬ್ಬ ಸೆಲೆಬ್ರಿಟಿ ಡೆತ್ ಆಗಿದೆ. ಮೂವತ್ತೆರಡು ವರ್ಷದ ಮಾಡೆಲ್ ಕಮ್ bollywood ನ ನಟಿ Poonam Pandey ನಿಧನ ಹೊಂದಿದ್ದಾರೆ ಇದೇ ಮಾರಣಾಂತಿಕ ಕಾಯಿಲೆಯಿಂದ. ಈಗ ಈ ಕಾಯಿಲೆ ಏನು ಅಂತ ಹುಡ್ಕಕ್ ತುಂಬಾ ಜನ ಶುರು ಮಾಡಿದ್ದಾರೆ. ಹಾಗಿದ್ರೆ ಗರ್ಭಕಂಠ ಕ್ಯಾನ್ಸರ್ ಯಾರಿಗ್ ಬರುತ್ತೆ, ಯಾವ ವಯಸ್ಸಲ್ಲಿ ಬರುತ್ತೆ? ಇದು ಮದುವೆ ಆದ ನಂತರ ಬರುತ್ತಾ ಅಥವಾ ಹೆಣ್ಣು ಮಕ್ಕಳ ಪೀರಿಯಡ್ಸ್ ಸಮಸ್ಯೆ ಇರುತ್ತಲ್ಲ ಅದರಿಂದ ಬರುತ್ತಾ ಅಥವಾ ಆಫ್ಟರ್ ಡೆಲಿವರಿ ಬರುತ್ತಾ, ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅನ್ನೋದು ತುಂಬಾ ಜನರ ಪ್ರಶ್ನೆ ಆಗಿದೆ. ಈ ಗರ್ಭಕಂಠ ಕ್ಯಾನ್ಸರ್ ಅನ್ನುವಂಥದ್ದು ಈಗ ಎಲ್ಲರನ್ನು ಕಾಡೋದಕ್ಕೆ ಶುರು ಮಾಡಿದೆ. ಸೊ ಆ ಕಾರಣಕ್ಕಾಗಿಯೇ ಈ ಕಾಯಿಲೆ ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ನಿಮ್ಮ ಟಿವಿ ಫೈನಲ್ಲಿ ನೀಡಲಾಗತ್ತೆ. ಇದು ಎಂತ ಭಯಾನಕ ಕಾಯಿಲೆ ಗೊತ್ತಾ? ಮಹಿಳೆಯರಲ್ಲಿ ಮಾತ್ರ ಕಾಣಿಸಿಕೊಳ್ಳುವಂತ ರೋಗ ಇದು. ಈ ಮಾರಣಾಂತಿಕ ರೋಗ ಬಂದ್ರೆ ಸಾವು ಅನ್ನೋದು ಕಟ್ಟಿಟ್ಟ ಬುತ್ತಿ. ಸೂಚನೆಯೇ ಇಲ್ಲ, ಯಾವುದೇ ರೀತಿಯಾದಂಥ ಲಕ್ಷಣ ಕಾಣಿಸ್ಕೊಳ್ಳಲ್ಲ, ಜೀವ ತಿನ್ನುತ್ತೆ ಈ ರೋಗ. ಈ ಮಾರಣಾಂತಿಕ ರೋಗ ಕೊನೆಯ ಸ್ಟೇಜ್ವರೆಗೂ ಗೊತ್ತೇ ಆಗಲ್ಲ. ಸಾಕಷ್ಟು ಮಹಿಳೆಯರು, ಯುವತಿಯರಿಗೆ ಈ ಕಾಯಿಲೆ ಇದ್ರೂ ಕೂಡ ನಮಗದು ಗೊತ್ತಾಗಲ್ಲ, ನಮ್ಮ ಅರಿವಿಗೆ ಅದು ಬರೋದೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರ ವರದಿಯ ಪ್ರಕಾರ ವರ್ಷಕ್ಕೆ ಆರು ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಈ ಕಾಯಿಲೆ ಕಾಣಿಸ್ಕೊಳ್ತಾ ಇದೆ. ನೋಡಿ, ಪ್ರತಿ ವರ್ಷ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಮಂದಿ ಇದರಿಂದ ಸಾವನ್ನಪ್ತಾ ಇದ್ದಾರೆ. ಮಾಹಿತಿ ಎಷ್ಟಿದೆ ಹಾಗಾದ್ರೆ? ಯಾರ್ಯಾರಿಗೆ ಇದ್ರ ಬಗ್ಗೆ ಅರಿವಿದೆ, ಯಾರ್ಯಾರಿಗೆ ಇದ್ರ ಬಗ್ಗೆ ಗೊತ್ತಿದೆ ಅಂದ್ರೆ, ನಮ್ಮ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳನ್ನ ಕೇಳಿದ್ರೆ ಇದರ ಹೆಸರೇ ಪಾಪ ಅವ್ರು ಕೇಳಿರಲ್ಲ. ಆರಂಭಿಕ ಹಂತದಲ್ಲೇ ಗುಣಲಕ್ಷಣ ಕಂಡು ಬಂದ್ರೆ ಮಾತ್ರ ಬಚಾವಾಗ್ತಾರೆ. ಆದ್ರೆ ನಿಮಗೆ ನೆನಪಿರ್ಲಿ, ನೂರು ಜನ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡ್ರೆ ಕೇವಲ ಒಬ್ಬರಿಗೆ ಮಾತ್ರ ಫಸ್ಟ್ ಸ್ಟೇಜ್ ಅಂತ ನಾವ್ ಏನ್ ಕರಿತೀವಿ, ಪ್ರಾರಂಭಿಕ ಲಕ್ಷಣ ಅಂತ ಏನ್ ಕರಿತೀವಿ ಅದು ಗೊತ್ತಾಗತ್ತೆ. ಇನ್ನುಳಿದವರಿಗೆ ಕೊನೆಯ ಸ್ಟೇಜ್ ನಲ್ಲಿ ಮಾತ್ರ ಲಕ್ಷಣ ಗೊತ್ತಾಗೋದು. ಫೋರ್ತ್ ಸ್ಟೇಜ್ಗೆ ಬಂದ ಮೇಲೇನೆ ಲಕ್ಷಣ ಗೊತ್ತಾಗೋದು, ಅಲ್ಲಿವರೆಗೂ ಲಕ್ಷಣ ಗೊತ್ತಾಗಲ್ಲ. ಅಂದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗಿರತ್ತೆ, ಅಲ್ಲಿವರೆಗೂ ನಮಗ್ ಗೊತ್ತಾಗಲ್ಲ ಈ ಕಾಯಿಲೆ ನಮಗ್ ಬಂದಿದೆ, ನಮ್ಮ ಒಳಗಿದೆ, ನಮ್ಮನ್ ಕಾಡ್ತಾ ಇದೆ, ಇದ್ಯಾವುದು ಕೂಡ ಗೊತ್ತಾಗೋದೇ ಇಲ್ಲ. ನೂರು ಜನ ಹೆಣ್ಣು ಮಕ್ಕಳು ತೋರಿಸಿದ್ರೆ ಅದ್ರಲ್ಲಿ ಒಬ್ರಿಗೆ ಮಾತ್ರ ಮೊದಲ ಸ್ಟೇಜ್ ಗೊತ್ತಾಗುತ್ತೆ, ಇಲ್ಲ ಅಂತಂದ್ರೆ ಗೊತ್ತೇ ಆಗಲ್ಲ. ಲಕ್ಷಣಗಳಿಗೇನಾದ್ರೂ ನಮಗೆ ಕಾಣಿಸ್ಕೊಂಡ್ರೆ, ಏನಾದ್ರೂ ನೋವು ಅನುಭವಿಸ್ತಾ ಇದ್ರೆ ಮಾತ್ರ ಹೌದು ಏನೋ ಸಮಸ್ಯೆ ಆಗ್ತಾ ಇದೆ ಅಂತ ನಾವು ಹಾಸ್ಪಿಟಲ್ಗೆ ಹೋಗ್ತೀವಿ. ಬಟ್ ಇದು ಹಾಗಲ್ಲ, ಬಂದಿದ್ದು ಗೊತ್ತಾಗಲ್ಲ, ಜೀವ ಹೋದ ಮೇಲೆನೆ ಗೊತ್ತಾಗೋದು ಈ ಥರದ್ದು ಸಮಸ್ಯೆಯಿಂದ ಆ ಹೆಣ್ಣು ಮಗಳು ಬಳಲ್ತಾ ಇದ್ರು ಅಂತ. ನೋಡಿ, ಎಷ್ಟೋ ಜನ ಮಹಿಳೆಯರು, ಯುವತಿಯರಲ್ಲಿ ಈ ಕಾಯಿಲೆ ಕಾಣಿಸ್ಕೊಳ್ತಾ ಇದೆ.